ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ಇವತ್ತು ನೋಡ್ರಿ ಭಾನುವಾರ ರೀ. ನಮ್ಮ ಮಮ್ಮಿಯಾರು ಏನೇನು ಅಡುಗೆ ಮಾಡ್ತಾರಂತ ನಿಮ್ಗೆ ತೋರಿಸ್ತೀನಿ ಬರ್ರಿ. ಈ ಕಡೆ ನೋಡ್ರಿ, ನಮ್ಮ ಮಮ್ಮಿಯಾರು ಇವತ್ತು ಪಲಾವನ್ನ ಮಾಡ್ತಾರಂತ್ರಿ. ಇಲ್ಲೇ ಅಕ್ಕಿ ನೆನೆಕ್ಯಾರ ನೋಡ್ರಿ. ಮತ್ತು ಇಲ್ಲೇ ನಮ್ಮ ಅಪ್ಪಾಜಿಯವರು ಶಂತಿ ತಂದಾರಿ. ನಮ್ಮ ಅಕ್ಕ ತೆಗಿಯಕ್ ಕುಂತಾಳ ನೋಡ್ರಿ.
ಏನಾಗುತ್ತಿಲ್ಲ ಹಣ್ಣು ತೋರ್ಸ.
ನೋಡ್ರಿ, ಮಾವಿನ ಹಣ್ಣ ತಗೊಂಬಂದಾರಿ ನಮ್ಮ ಅಪ್ಪಾಜಿಯರು.
ಹೊಲ್ದು ನೋಡ್ರಿ ಅವ ಅಂದ್ರ ಗಿಡದು ಬಿಚ್ಚಿ ತೋರ್ಸ. ಬರ್ತಿಲ್ ಬಿಚ್ಚಾಕ.
ಹೊಲದು ನೋಡ್ರಿ, ಗಿಡದ ಹಣ್ಣು. ಹಣ್ಣಿಗೆ ಇಟ್ಟಿರ್ತಾರಲ್ಲ ಮಮ್ಮಿ ಅವನ್ನ ನೋಡ್ರಿ.
ಹುಲ್ಲು ಹಾಕಿಟ್ಟಿರ್ತಾರ.
ಹಾಂ, ಹಣ್ಣಿಗೆ ಇಟ್ಟಾರ್ರಿ. ಮಸ್ತ್ ಗಮಾಸ ನೋಡ್ರಿ ಹಣ್ಣು. ಇವು ಮನೆ ಹಣ್ಣು. ಈಗ ನಮ್ಮ ಅಪ್ಪಾಜಿಯರು ಸಂತೆ ತಂದಾರಿ, ತೆಗಿಯಂಬರ್ರಿ.
ಇದು ಕಡಲೆ ಹಿಟ್ಟು, ಇದು ಬಜ್ಜಿ ಹಿಟ್ಟು ಅದ್ರಾಗ ಒಂದು ಹಿಟ್ಟೈತಿ, ತೆಗೆದು ಕೊಟ್ರೆ ಜೈಡಿ ಹಿಟ್ಟು ಕಲಸ.
ಈಗ ನೋಡ್ರಿ, ಇದು ಗುಡ್ಡೆ ಬಿಸ್ಕೆಟ್ ಮತ್ತು ಊದಿನ ಕಡ್ಡಿ.
ಆ ಉದ್ದಿನ ಕಡ್ಡಿ ಅತ್ತ ಗಿಡವ.
ಶಾಂಪೂ. ಹಾಂ.
ಅತ್ತಾಗಿಟ್ಟು ಬಿಡು.
ಹಾಂ, ಇವು ಉದ್ದಿನ ಕಡ್ಡಿ, ಶಾಂಪೂ ಮತ್ತು ಸವಕಾರ, ಉಪ್ಪು. ಮತ್ತು
ಇದು ದೊಡ್ಡ ಉಪ್ಪು ಅಂತಾರಲ್ಲ, ಅದು ಸಕ್ರೆನ.
ಸಕ್ರಿದು. ಹಾಂ.
ಪ್ಯಾಕೆಟ್ ಬಂದವ.
ಹಾಂ, ಎಷ್ಟು ಚಂದ ಐತೆ ನೋಡು.
ಹ್ಞೂ.
ಉಪ್ಪನ್ನ ಮಾಡ್ಬಿಟ್ಟು ನೋಡಿ ಮಮ್ಮಿ ನಾನು ಅದನ್ನ.
ಸಕ್ರೆ.
ಉಪ್ಪಲೇ ಅದು, ಸಕ್ಕರೆ ಅಲ್ಲ ಸಣ್ಣ.
ಉಪ್ಪು.
ಹಾಂ.
ಇದು ಸಣ್ಣ ಉಪ್ಪು ರೀ, ಅದು ದೊಡ್ಡ ಉಪ್ಪು ನೋಡ್ರಿ.
ಹ್ಞೂ, ಉಪ್ಪು ಉಪ್ಪು ಕರೆಕ್ಟ್.
ಇದು ಬೂಸ್ಟ್ ಪ್ಯಾಕೆಟ್ ಅದಕ್ಕೆ ಎದ್ರಾಗ ಬಂದೈತಿ.
ಹ್ಞೂ.
ಎರಡ ಬಂದ ನೋಡು ಬೂಸ್ಟ್ ಪ್ಯಾಕೆಟ್.
ಹ್ಞೂ.
ಎಣ್ಣೆಗ ಬಂದಿದ್ದಾಗದವು.
ಎಣ್ಣೆ.
ಉಪ್ಪನೇ ಬಂದಾನೆ, ಎಣ್ಣೆ ಬಂದ.
ಗೋಧಿ ಹಿಟ್ಟು ನೋಡ್ರಿ.
ಆಶೀರ್ವಾದ ಹಿಟ್ಟು ಬಳಸ್ತೀವಿ ನೋಡ್ರಿ ನಾವು.
ಆಶೀರ್ವಾದ.
ಯಾವ ಹಿಟ್ಟು ಬಳಸ್ತೀರಿ ಅಂತ ಕೇಳಿದ್ರಿ ಒಬ್ರು.
ಹಾಂ, ಆಶೀರ್ವಾದ.
ಆಶೀರ್ವಾದ ಇಟ್ಟು ಬಳಸ್ತೀವಿ ನೋಡ್ರಿ.
ಮಸಾಲೆ ತೋರ್ಸಿ ಸಣ್ಣ.
ಹಾಂ ಹಾಂ, ಮಸಾಲೆ ಕೇಳಿದ್ರಿ ಯಾವ ಮಸಾಲೆ ಅಂತ. ಇದು ಕಾಟವಾ ಮಸಾಲೆ ಬಳಸ್ತೀವಿ ನೋಡ್ರಿ ನಾವು.
ಹ್ಞೂ, ತೋರ್ಸು.
ನೋಡಿ.
ಭಾಳ ದಿನ ಆಗಿತ್ರಿ ಒಬ್ರು ಕೇಳಾಕತ್ತಿ ನಮ್ಮನ್ನ, ಹೇಳ್ರಿ ಅಂತಂದು.
ಹಾಂ,
ಅದಕ್ಕೆ ನಾವು
ಹೆಸರು ಹೇಳ್ರಿ ಅಮ್ಮ.
ಕಾಟವಾ ನೋಡ್ರಿ, ಕಾಟವಾ.
ಹ್ಞೂ. ಈ ಕಾಟವಾ ಇಲ್ಕಂದ್ರೆ MTR.
ಹಾಂ,
ಜಾಸ್ತಿ ಅಂದ್ರೆ ಇದನ್ನ ಬಳಸ್ತೀವಿ ರೀ, ಕಾಟ್ವಾನ ಬಳಸ್ತೀವಿ ನೋಡ್ರಿ.
ಈ ಥರ ಪ್ಯಾಕೆಟ್ ಹಾಕಿ ನೋಡ್ರಿ ಒಳಗದ.
ಅದನ್ನ ಅರ್ಧ ಹಾಕ್ಬಿಡ್ರಿ ಅದ್ರಾಗ.
ಹಾಂ ಹಾಂ, ನಾವು ಯಾವಾಗಾದ್ರೂ ಇದನ್ನ ಬಳಸ್ತೀವಿ ರೀ. ಅಡಿ ಘಮ ಘಮ ಅಂತೈತೆ ಅಲ್ವಮ್ಮ ಇದಕ್ಕೆ.
ಚಲೋ.
ನೋಡಿ, ಇವು ಉಪ್ಪಿನ ಪ್ಯಾಕೆಟ್ನ್ಯಾಗನ ಎಣ್ಣೆ ಪ್ಯಾಕೆಟ್ನ್ಯಾಗ ಬಂದಾವ ನೋಡ್ರಿ ಬೂಸ್ಟಿಂದು.
ಹ್ಞೂ.
ಅಲ್ಲ ಮಮ್ಮಿ, ಉಪ್ಪಿನ ದೊಡ್ಡ ಉಪ್ಪಿಂದ ಒಬ್ರು ಸಕ್ರೆ ಅಂತಾರ, ಒಬ್ರು ಉಪ್ಪು ಅಂತಾರ ಅದಕ್ಕೆ.
ಇಲ್ಲ, ಉಪ್ಪಲೇ ಅದು, ಸಕ್ಕರೆ ಅಲ್ಲ.
ಇದು ಕೊಬ್ಬರಿ ಎಣ್ಣೆ ನೋಡ್ರಿ, ಪ್ಯಾರಾಶೂಟ್.
ಅಂತ ಹೇಳಿ ಅಕ್ಕಿ ತೊಳೆದು ಹಾಕ್ ನೋಡಿ.
ಅಲ್ಲಿ ನಮ್ಮ ಅಕ್ಕ ಅಷ್ಟು ಅವನಷ್ಟು ತೆಗೆದಿಡ
ನೋಡ್ರಿ.
ಈಗ ನೋಡ್ರಿ, ಅಕ್ಕಿ ಹಾಕಿ ಮತ್ತೆ ನೀರ್ ಹಾಕಿ ಕುದಕ್ ಇಟ್ಟಾರ ನೋಡ್ರಿ.
ಎಲ್ಲ ಅಷ್ಟು ಹಾಕಿನಿ.
ಈಗ ಕುದಕ್ ಇಟ್ಟಾರಿ, ಮತ್ತೆ ಬಜ್ಜಿ ಮಾಡ್ಬೇಕಂತ ಈಗ ಬಜ್ಜಿಗೆ
ಹಿಟ್ಟಷ್ಟು ಕಲ್ಸ್ಕೊಂಡ್ರೆ ಡಕ್ಕನ ಹಾಕಿ.
ಬಜ್ಜಿ ಮಾಡ್ತಾರ್ರಿ.
ಕೊತ್ತಂಬರಿ ಹಿಂದಗಡೆ ಹಾಕ್ ನಾನು.
ಗೋಧಿ ಹಿಟ್ಟು ಅರ್ಧ ಹಾಕ್ಬಿಡ.
ಉಪ್ಪು ಕರೆಕ್ಟ್ ಆಗ್ಯಾವ?
ಚಲೋ ಆಗ್ಯಾವ ಅಕ್ಕ? ಈಗ ನೋಡ್ರಿ, ಮಸ್ತಾಗಿ ಬಜ್ಜಿ ಬಿಸಿ ಬಿಸಿ ಅವ್ರು ರೆಡಿ ಆಗ್ಯಾವ ನೋಡ್ರಿ. ಈ ಕಡೆ ಮಮ್ಮಿ ಯಾರು ಹಾಕ್ಯಾರ ನೋಡ್ರಿ. ನೋಡ್ರಿ.
ಭಾಳ ಏನು ಮಾಡಿಲ್ರಿ, ಸುಮ್ಮನೆ ಮನುಷ್ಯ ಒಂದೆರಡು ಒಂದೆರಡು ಬರ್ತಾವ, ಅಷ್ಟು ಮಾಡೀನಿ.
ಅಲ್ಲಿ ಮೆಣ್ಸಿನ್ಕಾಯಿ ಅದಾವ್ರಿ.
ಇರೋದೇ ಇವತ್ತೊಂದಿನ ಮನ್ಯಾಗ ಇರ್ತಾರೆ ನಮ್ಮ ಯಜಮಾನ್ರು. ನಾವು ಅವ್ರು ಕೇಳಿದ್ದು ನಾವು ಮಾಡಿ ಕೊಡ್ಬೇಕಲ್ರಿ.
ನೋಡು.
ಈಗ ನೋಡ್ರಿ, ಬಿಸಿ ಬಿಸಿ ಪಲಾವ್ ರೆಡಿ ಆಗೈತೆ ನೋಡ್ರಿ. ನೋಡ್ರಿ, ನಮ್ಮ ಅಕ್ಕ ಅದ ನೋಡ್ರಿ ಇಲ್ಲಿ. ಸುಮಕ್ಕ ಪಲಾವ್ ಇಡಕ್ ಕುಂತ ತಾಟಿಗೆ.
ಬಿಸಿ ಮಸ್ತ್ ಆಗ್ಯಾವಲ್ಲ ಮಮ್ಮಿ.
ಈಗ ನೋಡ್ರಿ, ಎಲ್ಲರದು ನಾಷ್ಟ ರೆಡಿ ಆಯ್ತು. ಇಲ್ಲ ನಮ್ಮ ತಂಗಿ ಕುಂತಾಳ.
ಪಲಾವನ್ನ ಮಸ್ತ್ ಆಗೈತೆ ನೋಡ್ರಿ.
ಚಲೋ ಆಗೈತೆ.
ಮಸ್ತ್ ಆಗೈತ್ರಿ.
ಬಜ್ಜಿ ಬಡಿಸ್ಲ ಕೈತಿಗೆ.
ಇಲ್ಲ ನಮ್ಮ ಸಿದ್ದು ಅದ ನೋಡ್ರಿ. ನಮ್ಮ ಮಮ್ಮಿಯರು ಎಲ್ಲರಿಗೆ ಬಜ್ಜಿ ಬಡ್ಸಕತ್ತಾರ.
ಸಾಕ?
ಅಲ್ಲ, ಅಕ್ಕಂದು ಒಂದು ಕೊಡಪ್ಪಾಜಿ, ಅಕ್ಕಂದು ಕೊಡು.
ಬಜ್ಜಿನೂ ಮಸ್ತ್ ಆಗ್ಯಾವ ನೋಡ್ರಿ.
ಅಮ್ಮ ನೋಡು.
ಹ್ಞೂ ಹ್ಞೂ ಸಾಕು ಸಾಕು.
ಮೊಸರು ಬೇಕನ್ನ ಯಾರಿಗಾರ?
ಪುಟ್ಟಾಗ ಹಾಕು.
ಪುಟ್ಟ ಆಮೇಲೆ ಹಾಕ್ಯಂತೇನೆ ಈಗ. ಹಾಕ್ಲಾ?
ಇದು ನನ್ನ ಪ್ಲೇಟ್ ರೆಡಿ ಆಗಿತ್ತು ರೀ. ಇದು ನಮ್ಮ ಅಪ್ಪಾಜಿಯವ್ರ ಪ್ಲೇಟ್.
ಪಲಾವ್ ಮಿರ್ಚಿ.
ಹ್ಞೂ.
ಬಿಸಿ ಬಿಸಿ ಪಲಾವ್, ಬಿಸಿ ಬಿಸಿ ಮಿರ್ಚಿ. ಪಲಾವ್ ಮಿರ್ಚಿ ತಿನ್ನೋಕೆ ಎಲ್ಲರೂ ಬರ್ರಿ.
ನಮ್ಮ ಮನೆಗೆ. ನೋಡ್ರಿ, ಭಾನುವಾರ ಬೆಳಗ್ಗೆ ನಾಷ್ಟ ಈ ಥರ ಇತ್ತು ನಮ್ಮದು. ಈಗ ಪಲಾವ್ ಮಿರ್ಚಿ ನಾಷ್ಟ ಮಾಡೋಕೆ ಎಲ್ಲರೂ ಬರ್ರಿ.
ಇವ್ರು ಯಾಕೆ ಹಿಂಗೆ ಮಾಡಾಕತ್ತಾರಂತ ನೋಡ್ರಿ ಫ್ರೆಂಡ್ಸ. ಟೈಮು 7, 6, 6:30ಗೆ ಆಗೈತ್ರಿ. ಎಲ್ಲ ಕೆಲಸ ಎಲ್ಲ ಬಗೆಹರ್ದೈತಿ ನೋಡ್ರಿ, ಕಸ ಮುಸ್ರಿ ಎಲ್ಲ ಆಗೈತಿ. ಈಗ ಒಂದು ಮಾನಿಕಾಯ್ದು ರೀಲ್ಸ್ ಮಾಡೀವ್ರಿ. ಕಪಾಳ ಮುಟ್ಟಿಗೆ ಬಿಡ್ಬೆ ಖಾರ. ನನಗಂತ್ರ ಬಾಯಾಗ ನೀರ ಬರಾಕತ್ತೇವ್ರಿ. ಜೋಳ ಜೋಳ ಮಾವಿನಕಾಯಿ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? ಎಲ್ಲರಿಗೂ ಇಷ್ಟ. ಅದು ಮಾವಿನಕಾಯಿ ಗಿಡದಾಗಿ ಆ ಆ ರೀತಿ ಒಂದು ರೀಲ್ಸ್ ಇತ್ತು ರೀ, ಮಾಡೀವಿ. ಬರ್ತ ನೋಡ್ರಿ ಈಗ. ನಿಜ ನನಗೇನು ಮಾತಾಡೋಕ್ಕಾಗಲ್ತು, ಅಷ್ಟು ಬಾಯಾಗ ನೀರು ಬರಾಕತ್ತಾವು. ಹುಳಿ ಐತೇನು ಸಿಹಿ ಐತೆ?
ಹುಳಿ.
ಹುಳಿ ಐತಿ ಅಲ್ಲ?
ಅದ್ರೊಳಗ ಉಪ್ಪು ಖಾರ.
ನೋಡ್ರಿ, ಇದು ಮತ್ತೇನು ಅನ್ಕೋಬೇಡ್ರಿ, ಅದು ಇದು ರೀಲ್ಸಿಂದ ಇತ್ತದ. ಅದು ಹೆಂಗಂತಂದ್ರೆ ಇಲ್ಲಿ ಮನೆಕಾಯಿ ಇರ್ತ, ಅದು ನರ್ಕಂದು ಅದಕ್ಕೆಲ್ಲ ಉಪ್ಪು ಖಾರ ಹಾಕಿ ಅರ್ಬ್ಯಾಗ ಜಜ್ಜಿ ಈ ಥರ ತಿನ್ನೋದಿತ್ತು ರೀ. ಮಸ್ತ್ ಅಂದ್ರೆ ಮಸ್ತ್ ರೀ. ಸದ್ಯ ಬಿಡ್ತೀನಿ ಈಗ. ರೀಲ್ಸ್ ನೋಡ್ರಿ ಹೆಂಗೆ ತಿನ್ನಕತ್ತಾರ. ಉಪ್ಪು ಖಾರ ಹಾಕ್ಯಾರ ನೋಡ್ರಿ ಒಂದು ಮಾನಿಕಾಯಿ. ಅದನ್ನು ಇಲ್ಲಿ ಅದ್ರ ರೀಲ್ಸ್ನ ತೋರ್ಸೋದಿತ್ತು ರೀ. ಇಲ್ಲಿ ಈ ಥರ ಬಿದ್ದಿರೋದು. ಇದು ನಮ್ಮ ಮನೆ ಮುಂದೆ ಮನೆ ಗಿಡ. ಹೋದ ವರ್ಷ ನಚ್ಚಿ ವರ್ಷ ನಾಡ್ಸಿದ್ರಿ ಫ್ರೆಂಡ್ಸ ಮನೆ ಗಿಡ. ಇದು ಇಷ್ಟು ದೊಡ್ಡದಾಗೈತೆ ನೋಡ್ರಿ. ಇದು ನಮ್ಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗಕತ್ತೈತ್ರಿ. ಇದ್ರೊಳಗೆ ಮಾವಿನಕಾಯಿ, ಮಾನೆ ಹಣ್ಣು ಅದ ರೀತಿ ನಾವು ಇದನ್ನ ಮಾಡ್ಕೇಸಿ ರೀಲ್ಸ್ ಮಾಡಾಕತ್ತೀವಿ ರೀ ನೋಡ್ರಿ.
ಈ ಥರ ಆಗಲ್ಲ ರೀಲ್ಸ್ನೇ ಜಜ್ಜಲಿಲ್ಲ ನೀವು. ಹಿಂಗೆ ಬರಲಿಲ್ಲ ಅದು, ಹಿಂಗೆ ಬರಲಿಲ್ಲ ಅದು. ಎಷ್ಟು ಹೇಳಿದ್ ನಾನು ಅವಸರ ಮಾಡಿ ಜಜ್ಜ್ರಿ ಬೇ ಅಂತ. ಅದು ರೀಲ್ಸ್ ಎಲ್ಲ ಒಂದು ನಿಮಿಷದ ಅಷ್ಟ ತೊಗೊಂತೈತಿ ಸೌಮ್ಯ ಅದು.
ಹೆಚ್ಚಿಗೆ 1 ಸೆಕೆಂಡ್.
ತಗೊಳಲ್ಲ ಅದು.
60 ಸೆಕೆಂಡ್ ಆದ್ಮೇಲೆ. ನೋಡಿಲ್ಲ.
ಸ್ವಲ್ಪ ಕೊಡವಾ, ಸ್ವಲ್ಪ ಇವ.
ಇಲ್ಲ, ತಗೋ ತಗೋ.
ಯಾಕಂತಂದ್ರೆ ಅಲ್ಲಿ ಇದಾಗ್ಬಿಡ್ತಾವ್ರಿ ನಮ್ಗೆ.
ಮತ್ತೆ ಇವ್ರು ಹೆಂಗ್ ಕೈಗೆಲ್ಲ ಮುನ್ಷಂದಾರ ಈ ಥರ ಅನ್ಬ್ಯಾಡ್ರಿ. ಮಾನಿಗೆ ತಿನ್ನೋದ ಇದೇ ರೀತಿ ನಾವಂತಲ್ಲ, ಎಲ್ಲರೂ ಇದೇ ರೀತಿ ತಿಂತಾರೆ.
ಇಲ್ಲ, ಆ ಕಡೆ ಎಲ್ಲ ಜನ ಆ ಕಡೆ ಎಲ್ಲ ಹೆಚ್ಚಿಗೆ ಅಂದು ಮಂಗೆ ಮಾಡಿ
ಅಯ್ಯೋ.
ತಿಂತಿರ್ತಾರೆ ಫ್ರೆಂಡ್ಸ್. ಏನ ನಾವರ ಇಷ್ಟು ಚಲೋ ರೀ. ನಮ್ಮೂರಾಗ ಹೆಸರು ನೋಡ್ಬೇಕ್ರಿ. ಹುಡುಗರು ಉಪ್ಪು ಕೈಯಾಗ ಇಟ್ಕೊಂಡಾಗ ಒಂದೊಂದು ಮನಿಕೆ ಹಂಗೆ ಕಡ್ಕಂತ ಅಡ್ಡಾಡ್ತಿರ್ತಾವ.
ಇನ್ನ ನಾವು ಅರಿಬ್ಯಾಗಕ್ಕೆ ಇಷ್ಟೆಲ್ಲ ಮಾಡೀವ್ರಿ. ಹೆಸರೂರಿಗೆಲ್ಲ ಸಿಕ್ಕಿಲ್ರಿ, ಅರ್ಕಣದು ಅಲ್ಲಿ ಕಲ್ ಬುಡ್ಕನ್ ಕಲ್ ಬ್ಯಾಗನ್ ಕಲ್ ಇಟ್ಕೊಳದು.
ಜಜ್ಕ್ಯಾನದು.
ಉಪ್ಪಕ್ಕೆನ ತಿಂದ್ ಬಿಡೋದ್ರಿ.
ಈ ಮಾನೆ ಗಿಡದ್ಲಿದ್ದ ನಮಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗೈತ್ರಿ ಇದು. ನಾವು ಒಂದು ವೇಳೆ ಈ ಮನೆ ಬಿಟ್ಟು ಹೋದ್ವಿ ಅಂತಂದ್ರೆ ಅವ್ರೇನು ಮನೆಯಾರು ಇಡ್ತಾರ ತೆಗಿತಾರ ಗೊತ್ತಿಲ್ಲ ರೀ. ಆದ್ರೆ ಇದ್ರಲಿದ್ದ ನಮಗೆ ಭಾಳ ಹೆಲ್ಪ್ ಆಗೈತ್ರಿ. ಉಗಾದಿ ಅಮಾಸಿಗೆ ಮತ್ತು ಇದಕ್ಕೆ ರೀ, ದೀಪಾವಳಿಗ್ಯಾಗ ಇವನ್ನ ಎಲೆ ಎಲೆ ಇದ್ರವ ಎಲೆ ಕಟ್ಟತ್ ನೋಡ್ರಿ ನಾನು ಬಾಗ್ಲಿಗೆ. ಅಷ್ಟು ಎಲೆ ಬಿಡ್ತೈತ್ರಿ ಅದು. ಇದ್ರವ ಎಲೆ ಕಟ್ಟತ್ ನೋಡ್ರಿ ನಾನು.
ಎಲಿ ಹಂಗ್ರಿ ಇಷ್ಟ ಗಮಸ್ತಾವ
ಅಷ್ಟು ಗಮಸ್ತಾವ್ರಿ.
ಆಗತ್ ನೋಡು.
ಅಷ್ಟು ಗಮಸ್ತಾವ್ರಿ. ಓಕೆ ರೀ ಫ್ರೆಂಡ್ಸ, ವಿಡಿಯೋ ಬಿಡ್ತೀನಿ ರೀ, ನೋಡ್ರಿ. ಬಂದ್ರು ನೋಡ್ರಿ ಖಾರ ಖುಷಿ. ಸ್ವಲ್ಪ ಜಗಳ ಇರ್ತೈತ್ರಿ ನಮ್ಮ. ಕುಡ್ಸ ಬಂದ್ರ ರೀ?
ನಾನ ಕುಡ್ಸೇ ಬಂದೆ ನೋಡು.
ಬನ್ನಿ, ಎಲ್ಲ ಒಳಗಡೆ ಬನ್ನಿ, ಬನ್ನಿ.
ಗದ್ಲಿತ್ತನ ರೀ?
ಗದ್ಲಿತ್ತು ಸ್ವಲ್ಪ.
ಸಿದ್ದೆ ನಂಗ.
ಏನು ತಣ್ಣ ನೀರು ತಂದ ನಾನು ಕುಡಿಯುವ.
Cold water.
ಇವರು ಒಂದು ಸ್ವಲ್ಪ ಜಗಳ ಆಡ್ತಿರ್ತಾರೆ. ಆ ರೂಮ್ನಲ್ಲಿ ಲೈಟ್ ಹಾಕು. ಏನ ತೊಂಬಂದಾರ್ರಿ ಅದ್ರಾಗ? ಮೊಟ್ಟೆ ಪಪ್ಸನ.
ಒಂದ್ ಪ್ಲೇಟ್ ತಗೊಂಬ ಚಿಪ್ಪು.
ಈಗ ನಮ್ಮ ಯಜಮಾನ್ರು ಬರ್ತಾರೆ, ಇವ್ರು ಏನಂತಾರ ಕೇಳ್ಬೇಕ್ರಿ.
ಆಗಮನ ಆಗಮನ.
ಯಜಮಾನ್ರಿ, ಈ ಮಕ್ಕಳ ಜಗಳ ಬಗ್ಗೆ ನಿಮಗೇನು ಅನಿಸುತ್ತೆ? ರೀ, ಈ ಮಕ್ಕಳ ಜಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ದುರ್ಗಾ.
ನಮ್ಮನೆ ಫ್ರಿಜ್ ಇತ್ತಂದ್ರೆ ನಾವು ಬಾಟ್ಲೆ ನೀರು ತುಂಬಿಡ್ಬೋದಾಗಿತ್ತು, ಹೌದಿಲ್ರಿ?
ಹ್ಞೂ, ಎಲ್ಲೆಲ್ಲಿ ಮುಂದೆ ತಗೊಳ ಎಲ್ಲಿ ಹೋಗ್ತೀವಿ?
ಏನು ತಗೊಂತೆಪ್ಪ, ಇರೋ ಸಾಲ ಹರ್ಕಂದ್ರೆ ಸಾಕಾಗೈತಿ ನೋಡ್ರಿ.
ಎಲ್ಲರಿಗೂ ಪ್ಲೇಟ್ಗೆ ಹೆಚ್ಚಿಟ್ಟಿನಿ, ಬೇಗ ಬೇಗ ಬನ್ನಿ ಮಕ್ಕಳೇ.
ತೋರ್ಸ್ರಿ ಒಂದು ಇಲ್ಲಿ ತಗೊಂಬಂದು ಒಂದು ಸುಪ್ರ ನೀ ಬಾಮ್.
ನಾನು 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 ನೋಡಿ.
ನೋಡ್ರಿ.
ಅಪ್ಪಾಜಿ ಕೊಟ್ಟು ಬಿಡ್ರಿ ನೀವು. ಬೇಡ, ಇದನ್ನ ಅಪ್ಪಾಜಿಗೆ.